2005ರಲ್ಲಿ Bengaluru ಇನ ಐಐಎಸ್ಸಿ ಮೇಲೆ ನಡೆದಿದ್ದ ಭಯೋತ್ಪಾದಕ ದಾಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸ್ಫೋಟಕ ಮಾಹಿತಿ ಈಗ ಹೊರಬಿದ್ದಿದೆ. ಕೇವಲ 800 ರೂಪಾಯಿಗೆ ಗಡಿ ಬಗ್ಗೆ ಮಾಹಿತಿ ನೀಡಿದಾಗಿ ಬಂಧಿತ ಉಗ್ರ habeebmia ಹೇಳಿಕೆ ಕೊಟ್ಟಿದ್ದಾನೆ. Bengaluru ಸಿಸಿಬಿ ಪೊಲೀಸರ ವಿಚಾರಣೆ ವೇಳೆ ಈ ಮಾಹಿತಿ ಹೊರಬಿದ್ದಿದ್ದು, 10 ದಿನಗಳಿಂದ ಹಬೀಬ್ ಡ್ರಿಲ್ಲಿಂಗ್ ನಡೀತಾ ಇತ್ತು, ವಿಚಾರಣೆ ನಡೀತಾ ಇತ್ತು. ಇನ್ನು ತ್ರಿಪುರಾದಲ್ಲಿ ಉಗ್ರ ಹಬೀಬ್ ಮಿಯಾನನ್ನ ಬಂಧಿಸಲಾಗಿತ್ತು. ತ್ರಿಪುರಾ ಗುಜರಾತ್ನ ಭಯೋತ್ಪಾದನಾ ನಿಗ್ರಹ ದಳ ATS ನ ಅಧಿಕಾರಿಗಳು ಹಬೀಬ್ನನ್ನ ಬಂಧಿಸಿದ್ರು. ಈತನ ಬಂಧನದ ನಂತರ ಮಾರ್ಚ್ 18ನೇ ತಾರೀಕು ತ್ರಿಪುರಾಗೆ ಸಿಸಿಬಿ ಅಧಿಕಾರಿಗಳ ತಂಡ, ಅಂದ್ರೆ ACP Venkatesh ನೇತೃತ್ವದ ತಂಡ ತೆರಳಿತ್ತು. ಉಗ್ರ ಹಬೀಬ್ನನ್ನ ವಶಕ್ಕೆ ಪಡೆಯಲಾಗಿತ್ತು. ಉಗ್ರ ಸಬಾವುದ್ದೀನ್ಗೆ ಹಬೀಬ್ ಸಹಾಯ ಮಾಡಿದ್ದ. ಕೇವಲ 800 ರೂಪಾಯಿಗೆ ಭಾರತ ಹಾಗೂ ಬಾಂಗ್ಲಾ ಗಡಿ ಬಗ್ಗೆ ಮಾಹಿತಿಯನ್ನ ನೀಡಿದ್ದ ಅನ್ನುವಂತಹ ಮಾಹಿತಿ ಈಗ ಹೊರಬಿದ್ದಿದೆ. Bengaluru ಇನ ಐಐಎಸ್ಸಿ ಮೇಲೆ ದಾಳಿ ಮಾಡಿದ ಉಗ್ರರು ಸೆಮಿನಾರ್ನಲ್ಲಿ ಭಾಗವಹಿಸಿದಂತಹ ಗಣಿತ ಪ್ರಾಧ್ಯಾಪಕ ಮನೀಶ್ ಚಂದ್ರಪುರಿ ಮೇಲೆ ಗುಂಡು ಹಾರಿಸಿ ಅವರನ್ನ ಬರ್ಬರವಾಗಿ ಮರ್ಡರ್ ಕೂಡ ಮಾಡಿದ್ರು. ಸಿಸಿಬಿ ಎಸಿಪಿ ವೆಂಕಟೇಶ್ ನೇತೃತ್ವದ ತಂಡ ತ್ರಿಪುರಾಗೆ ತೆರಳಿ ಈತನನ್ನ ವಶಕ್ಕೆ ಪಡೆದುಕೊಂಡಿದ್ರು. ಐಐಎಸ್ಸಿ ಮೇಲೆ ಭಯೋತ್ಪಾದಕ ದಾಳಿಗೆ ಪ್ರಮುಖವಾಗಿ ಈತ ನೆರವನ್ನ ನೀಡಿದ್ದ. ಉಗ್ರ ಸಬಾವುದ್ದೀನ್ಗೆ ಸಹಾಯವನ್ನ ಮಾಡಿದ್ದ ಬಂಧಿತ ಆರೋಪಿ ಹಬೀಬ್ 800 ರೂಪಾಯಿಗೆ ಭಾರತ ಹಾಗೂ ಬಾಂಗ್ಲಾದೇಶದ ನಡುವಿನ ಅಂತಾರಾಷ್ಟ್ರೀಯ ಗಡಿರೇಖೆಯ ಬಗ್ಗೆ ಅಲ್ಲಿನ ಕೆಲವೊಂದು ಪ್ರಮುಖ ಅಂಶಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದ. ಜೊತೆಗೆ ಐಐಎಸ್ಸಿಯಲ್ಲಿ ಸೆಮಿನಾರ್ನಲ್ಲಿ ಭಾಗವಹಿಸಿದ್ದ ಪ್ರಾಧ್ಯಾಪಕನ ಮೇಲೆ ದಾಳಿ ಮಾಡಲಾಗಿತ್ತು. Bengaluru ಇನ ಐಐಎಸ್ಸಿ ಸೆಮಿನಾರ್ನಲ್ಲಿ ಪ್ರೊಫೆಸರ್ ಏನು ಭಾಗವಹಿಸಿ ಮಾತನಾಡ್ತಾ ಇದ್ರು ಗಣಿತ ಪ್ರಾಧ್ಯಾಪಕ ಮನೀಶ್ ಚಂದ್ರಪುರಿ ಅವರನ್ನ ಬರ್ಬರವಾಗಿ ಈ ಭಯೋತ್ಪಾದಕ ದಾಳಿಯಲ್ಲಿ ಹತ್ಯೆ ಮಾಡಲಾಗಿತ್ತು. ಗುಂಡು ಹಾರಿಸಿ ಅವರನ್ನ ಮರ್ಡರ್ ಮಾಡಲಾಗಿತ್ತು. ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಷ್ಣು ಪ್ರಸಾದ್. ವಿಷ್ಣು ಪ್ರಸಾದ್, ಈಗ 10 ದಿನಗಳಿಂದ ಮ್ಯಾರಥಾನ್ ವಿಚಾರಣೆ ನಡೀತಾ ಇದೆ. ಏನೆಲ್ಲ ಅಂಶಗಳನ್ನ ಹಬೀಬ್, ಉಗ್ರ ಹಬೀಬ್ ಬಾಯ್ಬಿಟ್ಟಿದ್ದಾರೆ?
ಹೌದು ಅಮರ್ ಪ್ರಸಾದ್, ಏನಂತಂದ್ರೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಳೆದ 17ನೇ ತಾರೀಕು ಆರೋಪಿಯನ್ನ ತ್ರಿಪುರಾ ಪೊಲೀಸರು ಸಹಾಯದ ಮೇರೆಗೆ ಆಂಧ್ರ ಗುಜರಾತ್ ATS ಅವರು ಅರೆಸ್ಟ್ ಮಾಡುವಂತಹ ಒಂದು ಕೆಲಸವನ್ನು ಕೂಡ ಮಾಡಿದ್ರು. ಈ ವೇಳೆಯಲ್ಲಿ ಮಾಹಿತಿ ಪಡೆದಂತಹ Bengaluru ಸಿಸಿಬಿ ಪೊಲೀಸರು ಆತನನ್ನ 18ನೇ ತಾರೀಕು Bengaluru ಪೊಲೀಸರು ಬಾಡಿ ವಾರೆಂಟ್ ಮೂಲಕ ಇಲ್ಲಿಗೆ ವಶಕ್ಕೆ ಪಡೆದು 10 ದಿನಗಳ ಕಾಲ ಕಸ್ಟಡಿಗೆ ತೆಗೆದುಕೊಂಡಿದ್ರು. ಅದರಂತೆ ವಿಚಾರಣೆ ಮಾಡುವಂತಹ ಸಂದರ್ಭದಲ್ಲಿ ಈಗ ಪ್ರಮುಖ ಅಂಶಗಳು ಈಗ ಬಹಿರಂಗ ಆಗಿರುವಂತದ್ದು, ಆತ ಕೇವಲ 800 ರೂಪಾಯಿಗೋಸ್ಕರ ತನ್ನ ದೇಶದ ಗಡಿ ಭಾಗದ ಗಡಿಯನ್ನ ನುಸುಳ್ಕೊಂಡು ಆಚೆ ಹೋಗೋದಕ್ಕೆ ಬೇಕಾಗಿರುವಂತಹ ಬಾಂಗ್ಲಾ ಭಾಗದಲ್ಲಿ ಸುಳಿವು ನೀಡೋದ್ರ ಬಗ್ಗೆ ಈಗ ಸ್ವತಃ ಆತನೇ ಒಪ್ಕೊಂಡಿರುವಂತದ್ದು. ಇದು ಘಟನೆ ನಡೆದಿರುವಂತದ್ದು 2005ನೇ ತಾರೀಕು, 2005 ಡಿಸೆಂಬರ್ 28ನೇ ತಾರೀಕು Bengaluru ಇನಲ್ಲಿ ಒಂದು ಘಟನೆ ನಡೆದಿತ್ತು. IISc ಮೇಲೆ ದಾಳಿ ಕೂಡ ನಡೆಸುವಂತಹ ಕೆಲಸವನ್ನು ಕೂಡ ಮಾಡಿದ್ರು. ಸಭಾ ಉದ್ದೀನ್ ಮತ್ತೆ ಆತನ ಸಹಚರರು ಸೇರಿಕೊಂಡು ಅಲ್ಲಿ ಗಣಿತ ಒಂದು ಸೆಮಿನಾರ್ ನಡೀತಿತ್ತು. ಈ ವೇಳೆಯಲ್ಲಿ ಓರ್ವ ಪ್ರೊಫೆಸರ್ನ ಕೊಲ್ಲುವಂತಹ ಕೆಲಸವನ್ನು ಕೂಡ ಮಾಡಿದ್ರು. ಇದಕ್ಕೆ ಸಂಬಂಧಪಟ್ಟಂಗೆ ಕೇಸ್ ದಾಖಲಿಸಿಕೊಂಡಿದ್ದಂತಹ ಪೊಲೀಸರು ಈಗಾಗಲೇ ತನಿಖೆಯನ್ನು ಕೂಡ ಮಾಡಿರುವಂತದ್ದು. 2007ರಲ್ಲೇ ಸಹಿತ ಪ್ರಮುಖ ಆರೋಪಿಯಾಗಿರುವಂತಹ ಸಬಾವುದ್ದೀನ್ ಬಂಧಿಸಿದ್ರು. ಮತ್ತೆ ಆತನ ಸಹಚರರಿಗೆ ಎಲ್ರಿಗೂ ಸೇರಿಸಿ 2009ರಲ್ಲಿ ಅವರಿಗೆ ಶಿಕ್ಷೆ ಕೊಡಿಸುವಂತಹ ಕೆಲಸವನ್ನು ಕೂಡ ಮಾಡಿದ್ರು. ಆದ್ರೆ ಘಟನೆ ನಡೆದಂತಹ ದಿನ ಏನು Bengaluru ಇರ್ಬೋದು ಮತ್ತೆ ದೇಶದ ಎಲ್ಲಾ ಭಾಗದಲ್ಲೂ ಸಹಿತ ಗಡಿ ಭಾಗದಲ್ಲಿ ಪೊಲೀಸರು ಕಟ್ಟೆಚ್ಚರವನ್ನು ವಹಿಸಿಕೊಂಡಿದ್ರು. ಮತ್ತೆ ಯಾರು ಸಹಿತ ಹೊರಗಡೆ ಹೋಗೋದನ್ನ ಪರಿಶೀಲನೆ ಮಾಡಿ ಬಿಡುವಂತಹ ಕೆಲಸವನ್ನು ಕೂಡ ಮಾಡಿದ್ರು. ಈ ವೇಳೆಯಲ್ಲಿ ಆತನಿಗೆ ತಪ್ಪಿಸ್ಕೊಳ್ಳೋದಕ್ಕೆ ಸಹಾಯ ಮಾಡಿದಂತಹ ವ್ಯಕ್ತಿಯನ್ನ ಈಗ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರ ಹಬೀಬ್ ಮಿಯಾನ್ ಅಂತ ಹೇಳಿರುವಂತಹ ಈ ವ್ಯಕ್ತಿ ಈತನಿಗೆ ಏನು ಬಾಂಗ್ಲಾ ಮೂಲದಲ್ಲಿ ಬಾಂಗ್ಲಾ ಭಾಗದಲ್ಲಿರುವಂತಹ ಒಂದು ಗಡಿ ಭಾಗದಲ್ಲಿ ಹೊರಗಡೆ ಹೋಗೋದಕ್ಕೆ ಅವನು ಅನಧಿಕೃತವಾಗಿ ದಾರಿಯನ್ನ ಮಾಡ್ಕೊಂಡು ಅಲ್ಲಿಂದ ಆತ ತಪ್ಪಿಸ್ಕೊಂಡು ಹೋಗೋದಕ್ಕೆ ಈತ ಸಹಾಯನ ಮಾಡಿದ್ದ ಅನ್ನೋದನ್ನ ಸ್ವತಃ ಈಗ ಆತನೇ ಒಪ್ಕೊಂಡಿರುವಂತದ್ದು. ಪೊಲೀಸರ ವಿಚಾರಣೆಯಲ್ಲಿ ಇನ್ನೊಂದು ಮಾಹಿತಿ ಈಗ ಬಹಿರಂಗ ಆಗ್ತಿರುವಂತದ್ದು, ಈತ ಏನು ಹಬೀಬ್ ಇರುವಂತಹ ವ್ಯಕ್ತಿ ಈತ ಏನೋ ಮೂಲತಃ ಅಲ್ಲೇ ತ್ರಿಪುರ ವಾಸಿಯಾಗಿರುವಂತದ್ದು. ಅಲ್ಲೇ ಇದ್ದಂತಹ ಈತನಿಗೆ ಒಂದು ಮಸೀದಿ ಬಳಿ ಈತ ನನಗೆ ಪರಿಚಯ ಆಗಿದ್ದ. ಪರಿಚಯ ಆದಂತವನು ತನ್ನ ಮೇಲೆ ಹೆಚ್ಚಿನ ಕಾನ್ಫಿಡೆನ್ಸ್ ಇಟ್ಕೊಂಡು ಪ್ರತಿ ಬಾರಿ ಬಂದಾಗೆಲ್ಲ ನನ್ನ ಭೇಟಿ ಮಾಡುವಂತಹ ಕೆಲಸವನ್ನು ಕೂಡ ಮಾಡ್ತಿದ್ದ. ಅದರಂತೆ ಘಟನೆ ನಡೆದಂತಹ 2005ರ ವೇಳೆಯಲ್ಲಿ ತನಗೆ ವಾಪಸ್ ಹೋಗೋದಕ್ಕೆ ಸಹಾಯ ಮಾಡುವಂತ ಹೇಳಿ ಆತನನ್ನು ಕೇಳ್ಕೊಂಡಿದ್ದ. ನನಗೆ 800 ರೂಪಾಯಿ ನೀಡಿದ್ದ. ಆ ಹಿನ್ನೆಲೆಯಲ್ಲಿ ನಾನು ಆತನ ಹೊರಗಡೆ ಹೋಗೋದಕ್ಕೆ ಸಹಾಯವನ್ನು ಮಾಡಿದ್ದೆ ಅನ್ನೋ ಮಾಹಿತಿಯನ್ನು ಕೂಡ ನೀಡಿದ. ಅದಾದ ಬಳಿಕ 2007ರಲ್ಲಿ ವಾಪಸ್ಸು ಸಬಾಬುದ್ದೀನ್ ಆ ವೇಳೆಯಲ್ಲಿ ತಪ್ಪಿಸ್ಕೊಂಡು ಹೋಗಿ 2007ರಲ್ಲಿ ವಾಪಸ್ India ಗೆ ಬಂದಂತಹ ವೇಳೆಯಲ್ಲಿ ಪೊಲೀಸರು ಆತನನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ರು. ಅದರಂತೆ ಈಗ ಆತನಿಗೆ ಸಹಾಯ ಮಾಡಿದ ಯಾರು ಅನ್ನೋದ್ರ ಬಗ್ಗೆ ಇಲ್ಲಿ ತನಕ ಯಾವುದೇ ರೀತಿ ಮಾಹಿತಿ ಲಭ್ಯ ಆಗಿರಲಿಲ್ಲ. ಈ ವೇಳೆಯಲ್ಲಿ ನನಗೆ ಆ ಏರಿಯಾ ತ್ರಿಪುರದಲ್ಲಿ ವಾಸ ಇರುವಂತಹ ಹಬೀಬ್ ಅನ್ನೋ ವ್ಯಕ್ತಿ ಸಹಾಯ ಮಾಡಿದ ಅನ್ನೋ ಒಂದೇ ಒಂದು ಸುಳಿವನ್ನ ಆತ ನೀಡಿದ್ದ. ಈ ಸುಳಿವಿನ ಆಧಾರದ ಮೇಲೆ ರೀಸೆಂಟ್ ಆಗಿ ಅಲ್ಲಿರುವಂತಹ ತ್ರಿಪುರಾ ಪೊಲೀಸ್ ಮತ್ತೆ ಗುಜರಾತ್ ATS ಅವರು ಕಾರ್ಯಾಚರಣೆ ನಡೆಸಿ ಆತನ ಆಧಾರ್ ಕಾರ್ಡ್ ಆಧಾರವಾಗಿ ಮತ್ತೆ ಅದರಲ್ಲಿ ಬರುವಂತಹ ಫಿಂಗರ್ ಪ್ರಿಂಟ್ ಆಧಾರದ ಮೇಲೆ ಈಗ ಆರೋಪಿಯನ್ನ ಬಂಧಿಸುವಂತಹ ಕೆಲಸವನ್ನು ಕೂಡ ಮಾಡಿದ್ದಾರೆ. ಸದ್ಯ Bengaluru ಪೊಲೀಸರು ಈಗ ಆತನ ವಿಚಾರಣೆಯನ್ನು ಮುಗಿಸಿದ್ದು, ಈಗ ಪುನಃ ಈಗ ಪರಪ್ಪನ ಅಗ್ರಹಾರ ಕಳಿಸಿದ್ದು ಹೆಚ್ಚಿನ ವಿಚಾರಣೆಗೆ ಮತ್ತೆ ಈಗ ಕಸ್ಟಡಿಗೆ ತೆಗೆದುಕೊಳ್ಳುವಂತಹ ವ್ಯವಸ್ಥೆಯನ್ನು ಸಹಿತ ಈಗ ಮಾಡ್ಕೊಳ್ತಿರುವಂತದ್ದು. ಅಮರ್ ಪ್ರಸಾದ್.
ಧನ್ಯವಾದ ವಿಷ್ಣು ಪ್ರಸಾದ್.